Hello friends, welcome back to my channel. Yuvanidhi related ಒಂದು ಗುಡ್ ನ್ಯೂಸ್ ಇದೆ. ಲಾಸ್ಟ್ ವಿಡಿಯೋದಲ್ಲೇ ತಿಳಿಸಿದ್ದೆ ನಾನು ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಹಾಗಿದ್ರೆ ಈ ವಿಡಿಯೋದಲ್ಲಿ ಎಷ್ಟು ಮಂತ್ ಬಂದಿದೆ, ಯಾರ್ಯಾರಿಗೆ ಬಂದಿದೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಸರ್ಕಾರದ ಕಡೆಯಿಂದ ಇದು ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳಬಹುದು. ಹೇಗೆ ಬಂಪರ್ ಗಿಫ್ಟ್ ಅಂದರೆ, ಕೆಲವರಿಗೆ ಮೂರು ತಿಂಗಳ ಹಣ ಒಟ್ಟಿಗೆ ಜಮೆ ಆಗಿದೆ, ಕೆಲವರಿಗೆ ಎರಡು ತಿಂಗಳ ಹಣ ಜಮೆ ಆಗಿದೆ, ಮತ್ತು ಕೆಲವರಿಗೆ ಒಂದು ತಿಂಗಳ ಹಣ ಜಮೆ ಆಗಿದೆ. ಒಟ್ಟಿನಲ್ಲಿ yuvanidhi amount ಏನು ಬರಬೇಕಿತ್ತು ಅದು ಬಂದಿದೆ. ಮೂರು ತಿಂಗಳು ಎರಡು ತಿಂಗಳು ಹಣ ಬಂದಿರೋದಕ್ಕೆ ನಾನು ಸ್ಕ್ರೀನ್ ಶಾಟ್ ಕೂಡ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ, ಆಗ ನಿಮಗೆ ನಂಬಿಕೆ ಬರುತ್ತೆ, ಓಕೆನಾ? ಈ ವಿಚಾರಕ್ಕೆ ಬರೋದಾದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ ನಿಮಗೆ, ಸರ್ಕಾರದ ಹತ್ರ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತು. ಅವರು ಎಸ್ ಸಿ ಎಸ್ ಟಿ ಅವರ ಅಭಿವೃದ್ಧಿ ನಿಗಮಕ್ಕೋಸ್ಕರ ಇಟ್ಟಿರೋ ಹಣದಲ್ಲಿ yuvanidhiಗೆ ಮತ್ತು ಗೃಹಲಕ್ಷ್ಮಿ ಅಮೌಂಟ್ಗೆ ಅಮೌಂಟ್ ತೊಗೊಂಡಿದ್ದಾರೆ. ಇಷ್ಟರಲ್ಲೇ ನಿಮಗೆ yuvanidhi amount ಕ್ರೆಡಿಟ್ ಆಗುತ್ತೆ ಅಂತ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ. ಹಾಗೆ ಈಗ ಗೃಹಲಕ್ಷ್ಮಿಗಿಂತ ಮುಂಚೆನೇ yuvanidhi amount ಬಂದಿದೆ. ಮಾನ್ಯ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆಯಾದಂತಹ lakshmi hebbalkar ಮೇಡಮ್ ಅವರು ಹೇಳಿದರು, ಇನ್ನೆರಡು ದಿನಗಳಲ್ಲಿ ಗೃಹಲಕ್ಷ್ಮಿ ಅಮೌಂಟು ನಿಮಗೆ ಬಂದು ಬಿಡುತ್ತೆ, ಹದಿನೈದನೇ ತಾರೀಕು ಒಳಗಡೆ ನಿಮಗೆ ಇನ್ನು ಜುಲೈ ಮಂತದ ಅಮೌಂಟು ಕ್ರೆಡಿಟ್ ಆಗಿ ಎಲ್ಲಾನು ಕ್ಲಿಯರ್ ಮಾಡ್ತೀವಿ ಅಂತ. ಆದರೆ ಅದಕ್ಕಿಂತ ಮುಂಚೆ yuvanidhi amount ಇವತ್ತು ಮತ್ತು ನಿನ್ನೆ ಬಂದಿದೆ. yuvanidhi ಬಾಕಿ ಉಳಿದಂತಿದ್ದ ಉಳಿದಿದ್ದಂತಹ ಎಲ್ರಿಗೂ ಕೂಡ ಹಳೆ ಪೇಮೆಂಟು ಜೊತೆಗೆ ಇವತ್ತು ಈ ತಿಂಗಳು ಪೇಮೆಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಈ ತಿಂಗಳದ್ದು ಅಂದರೆ ಬಂದಿರೋದು ಈಗ ಜೂನ್ ತಿಂಗಳ ಹಣ ಮಾತ್ರ, ಜುಲೈ ತಿಂಗಳದ್ದು ಇನ್ನೂ ಬಂದಿಲ್ಲ. ಸದ್ಯಕ್ಕೆ ಬಂದಿರೋದು ಜೂನ್ ತಿಂಗಳ ಹಣ. ಇದ್ರ ಹಿಂದೆ ಯಾರಿಗೆ ಬಂದಿರಲಿಲ್ಲ, ಏಪ್ರಿಲ್ ಮೇ ಜೂನ್ ಆ ಅಮೌಂಟು ಸೇರಿಕೊಂಡು ಕೆಲವರಿಗೆ ನಾ ಮೂರು ಬಾರಿ ಬಂದಿದ್ರೆ ಕೆಲವರಿಗೆ ಎರಡು ಬಾರಿ ಹಣ ಜಮೆ ಆಗಿದೆ. ಟೋಟಲ್ ಆಗಿ yuvanidhi amount ಕ್ರೆಡಿಟ್ ಆಗಿದೆ. ನಿಮಗೆ ಏನಾದರೂ yuvanidhi amount ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನನಗೆ ಕೂಡ ಅಮೌಂಟ್ ಬಂದಿದೆ ಅಂತ. ವಿಡಿಯೋ ನೋಡ್ತಿರೋ ಯಾರು ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಸ್ ಮಾಡದೆ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೂ ನಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಅಮೌಂಟ್ ಬಂದಿಲ್ಲ ಅಂದರೆ ಏನು ಮಾಡಬೇಕು ಮತ್ತು ಅಮೌಂಟ್ ಬಂದಿರೋದು ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನ ಕೂಡ ನಾನು ವಿಡಿಯೋ ಎಂಡಲ್ಲಿ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈಗ ಮೂರು ಇನ್ಸ್ಟಾಲ್ಮೆಂಟ್ ಬಂದಿರೋದನ್ನ ತಿಳಿಸ್ತೀನಿ. ಮೊದಲನೇದು ಒಬ್ರಿಗೆ ನೋಡಿ, ಅವ್ರದ್ದು ಅಕೌಂಟ್ ನಂಬರು ಲಾಸ್ಟಲ್ಲಿದೆ ಫೋರ್ ಡಿಜಿಟು. ಮೊದಲನೇದಾಗಿ ಅವ್ರಿಗೆ ಮೂರು ಸಾವಿರ ಬಂದಿದೆ, ಅದು ಮೂರು ಸಾವಿರದ ಮೂವತ್ತ್ನಾಲ್ಕು ರೂಪಾಯಿ ಇದೆ, ಓಕೆನಾ? ಟೈಮಿಂಗ್ಸು ನಾಲ್ಕು ನಲ್ವತ್ನಾಲ್ಕಕ್ಕೆ ಬಂದಿದೆ. ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಬಂದಾಗ ಐದು ಮೂವತ್ತೇಳು. ಈಗ ನೋಡಿ ಅಮೌಂಟು ಆರು ಸಾವಿರದ ಮೂವತ್ತ್ನಾಲ್ಕು ರೂಪಾಯಿ ತೋರಿಸ್ತಾ ಇದೆ. ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಕೂಡ ಅವ್ರಿಗೆ ಆಗಲೇ ಸ್ಯಾಂಕ್ಷನ್ ಆಗಿದೆ. ಒಂದು half an hour one hour ಗ್ಯಾಪಲ್ಲಿ ಸ್ಯಾಂಕ್ಷನ್ ಆಗಿದೆ. ಇನ್ನು ಮೂರನೇ ಇನ್ಸ್ಟಾಲ್ಮೆಂಟ್ ಕೂಡ ಬಂದಿದೆ, ಅದು ರಾತ್ರಿ ಹತ್ತು ಇಪ್ಪತ್ತೆರಡಕ್ಕೆ ಬಂದಿದೆ. ಈಗ ಆರು ಸಾವಿರದ ಮೂವತ್ತ್ನಾಲ್ಕು ಇದ್ದಿತ್ತು, ಒಂಬತ್ತು ಸಾವಿರದ ಮೂವತ್ತ್ನಾಲ್ಕು ಆಗಿದೆ. ಇನ್ನು ಎರಡು ತಿಂಗಳು ಹಣ ಬಂದಿರುತ್ತಲ್ಲ ನೋಡಿ, ಅವ್ರದ್ದು ಸ್ಟಾರ್ಟಿಂಗಲ್ಲಿ ಮೂರು ಸಾವಿರ ರೂಪಾಯಿ ಅಮೌಂಟು ಹದಿನೇಳು ಸಾವಿರದ ಎಂಟುನೂರ ಮೂವತ್ತೊಂದು ಬ್ಯಾಲೆನ್ಸ್ ಇದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತೇಳಕ್ಕೆ ಬಂದಿದೆ. ಅದಾದಮೇಲೆ ಅವ್ರಿಗೆ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಬಂದಮೇಲೆ ಇಪ್ಪತ್ತು ಸಾವಿರದ ಎಂಟುನೂರ ಮೂವತ್ತೊಂದು ರೂಪಾಯಿ ಆಗಿದೆ. ಅದು ಒಂದು ಮಿನಿಟ್ ಎರಡು ಮಿನಿಟ್ ಗ್ಯಾಪಲ್ಲೇ ಎರಡು ಎರಡನೇ ಇನ್ಸ್ಟಾಲ್ಮೆಂಟ್ ಬಂದಿದೆ. ಇನ್ನು ಬಹಳಷ್ಟು ಜನ ನನಗೆ ಸ್ಕ್ರೀನ್ಶಾಟ್ಗಳು ಶೇರ್ ಮಾಡಿದರು, ಮೇಡಮ್ ಅಮೌಂಟ್ ಬಂದಿದೆ ಅಂತ. ಅದನ್ನು ಕೂಡ ನಾನು ಇಲ್ಲಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಒಂದಷ್ಟು ಸ್ಕ್ರೀನ್ಶಾಟ್ಗಳು ತೆಗೆಯೋದು ಮರ್ತೋಯ್ತು, ಮತ್ತು ಬೇರೆ ಕೆಲಸ ಎಲ್ಲ ಇರುತ್ತಲ್ಲ, ವಿಡಿಯೋಗೆ ಜಾಸ್ತಿ ಟೈಮ್ ಕೊಡಲಿಕ್ಕಾಗಲಿಲ್ಲ. ಸ್ವಲ್ಪ ಯಾವುದ್ಯಾವುದು ಸ್ಕ್ರೀನ್ಶಾಟ್ಸ್ ಇತ್ತೋ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಅಮೌಂಟ್ ಬಂದಿರೋದು ವಿತ್ ಪ್ರೂಫ್ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕೆಲವರು ನನಗೆ ಮೆಸೇಜ್ ಮಾಡಿದರು ವಾಟ್ಸಪ್ಪಲ್ಲಿ, ಮೇಡಮ್ ಅಮೌಂಟ್ ಇವತ್ತು ನನಗೆ ಸ್ಯಾಂಕ್ಷನ್ ಆಯಿತು ಅಂತ.
ನೋಡಿ ಸ್ಕ್ರೀನ್ಶಾಟ್ಗಳು ಹನ್ನೊಂದು ಹದಿನೇಳಕ್ಕೆ ಹನ್ನೊಂದು ಏಳು ನಿನ್ನೆ ಅಮೌಂಟ್ ಬಂದಿದೆ, ಇವತ್ತು ಕೂಡ ಅಮೌಂಟ್ ಬಂದಿದೆ. ಟೈಮಿಂಗ್ಸ್ ಕೂಡ ಡಿಫ್ರೆಂಟ್ ಆಗಿದೆ. ಮತ್ತು ಯಾರು ಅಮೌಂಟ್ ಬಂದಿಲ್ಲ ಇನ್ನೂ ಅಂತ ಟೆನ್ಷನ್ ಯಾರು ತೊಗೊಳಕ್ಕೆ ಹೋಗಬೇಡಿ. ಯಾರಿಗೆ ಅಮೌಂಟ್ ಬಂದಿಲ್ವೋ ಅಂಥವರಿಗೂ ಕೂಡ ಅಮೌಂಟ್ ಬರುತ್ತೆ. ಇಷ್ಟರಲ್ಲೇ ಈಗ ಅಮೌಂಟ್ ರಿಲೀಸ್ ಆಗಿದೆ ಅಂದರೆ ಎಲ್ರಿಗೂ ಬರಬೇಕಲ್ವ, ಬಂದೇ ಬರುತ್ತೆ. ಬಟ್ ತಾಳ್ಮೆಯಿಂದ ಕಾಯಬೇಕಾಗತ್ತೆ ಅಷ್ಟೇ. ನಿಮಗೆ ಪ್ರೂಫ್ ಸಿಗಲಿ, ನಂಬಿಕೆ ಬರಲಿ ಅಂತ ಈ ಸ್ಕ್ರೀನ್ಶಾಟ್ಸ್ಗಳನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ನಿಮ್ಗೆ ಅಮೌಂಟ್ ಬಂದಿದೆಯೋ ಇಲ್ವೋ ಅಂತ ಮೂರು ವಿಧಾನಗಳಲ್ಲಿ ತಿಳ್ಕೊಬಹುದು. ಮೊದಲನೇದಾಗಿ ನಿಮಗೆ ಮೆಸೇಜ್ ಬರುತ್ತೆ, ಅಮೌಂಟ್ ಕ್ರೆಡಿಟ್ ಆದಮೇಲೆ ನಿಮಗೆ ಗೌರ್ಮೆಂಟ್ ಡಿ ಬಿ ಟಿಯಿಂದ ಅಮೌಂಟ್ ಬಂದಿದೆ ಅಂತ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಅದು ನಿಮ್ಮ ಬ್ಯಾಂಕ್ ಕಡೆಯಿಂದ ಮೆಸೇಜ್ ಬರುತ್ತೆ, yuvanidhi ಏನು ಮೆಸೇಜ್ ಮಾಡೋದಿಲ್ಲ. ನೆಕ್ಸ್ಟ್ ಬಂದು ನೀವು ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೋಬಹುದು. ಅಪ್ಲಿಕೇಶನ್ ಸ್ಟೇಟಸಲ್ಲಿ ಬೆಳಗ್ಗೆ dbt ಪುಸ್ಟ್ ಅಂತ ಇತ್ತು, ಮಧ್ಯಾಹ್ನ ಅಷ್ಟರಲ್ಲಿ dbt processed ಅಂತ ಬಂದು ಅಮೌಂಟ್ ಕೂಡ ಕ್ರೆಡಿಟ್ ಆಯಿತು. ನೆಕ್ಸ್ಟ್ ಬಂದು ನೀವು dbt ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದು. ಇದು ನಿಮಗೆ ಇದರಲ್ಲಿ ಸಿಗುತ್ತೆ, ಪ್ಲೇಸ್ಟೋರಲ್ಲಿ ಕರ್ನಾಟಕದ ಆ್ಯಪ್ ಆಗಿರುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೀವು ಅಮೌಂಟ್ ಬಂದಿರೋದನ್ನ ಚೆಕ್ ಮಾಡ್ಕೋಬಹುದು. ಈ ಮೂರು ವಿಧಾನಗಳಲ್ಲಿ ನೀವು ಅಮೌಂಟ್ನ ಚೆಕ್ ಮಾಡ್ಕೋಬಹುದು. ಇನ್ನು ಯಾವ ಅಮೌಂಟ್ ಬಂದಿದೆ, ಯಾವ ತಿಂಗಳದ್ದು ಬಂದಿದೆ ಅಂದರೆ ಇದು ಹೇಳೋಕ್ಕಾಗಲ್ಲ. ಜೂನ್ ಮಂತಿಂದು ಕೆಲವರಿಗೆ ಜೂನ್ ಮಂತ್ ಆಗಿರುತ್ತೆ, ಕೆಲವ್ರಿಗೆ ಏನಾಗಿತ್ತಪ್ಪ ಅಂದರೆ ಅವರಿಗೆ ಮಾರ್ಚ್ ಏಪ್ರಿಲ್ ಬಂದಿತ್ತು, ಮೇ ಬಂದಿರಲಿಲ್ಲ. ಮೇ ಮತ್ತು ಜೂನ್ ಅಮೌಂಟು ಬಂದಿದೆ. ಕೆಲವರಿಗೆ ಮಾರ್ಚ್ ಮತ್ತು ಮೇ ಬಂದಿತ್ತು, ಏಪ್ರಿಲ್ ಬಂದಿರಲಿಲ್ಲ. ಸೊ ಏಪ್ರಿಲ್ದು ಜೂನ್ದು ಬಂದಿದೆ. ಹಾಗಾಗಿ ನಿಮ್ಮದು ಯಾವ ಅಕೌಂಟ್ ಸಾರಿ ಯಾವುದು ಮಂತದ ಅಮೌಂಟ್ ಬಂದಿದೆ ಅನ್ನೋದು ನೀವೇ ಲಾಗಿನ್ ಆಗಿ ಚೆಕ್ ಮಾಡ್ಕೋಬಹುದು. dbt processed ಯಾವ ಮಂತದಾಗಿದೆ ಅಂತ ನೀವು ಚೆಕ್ ಮಾಡ್ಕೋಬಹುದು. ಇನ್ನು ಕೊನೆ ವಿಚಾರಕ್ಕೆ ಬರೋದಾದರೆ ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ನಿಮಗೆ self declaration ಕೊಡೋ ಅವಕಾಶ ಇರುತ್ತೆ. ಸೊ ಇಲ್ಲಿವರೆಗೂ ಯಾರು self declaration ಕೊಟ್ಟಿಲ್ವೋ ಅವರು self declaration ಕೊಡಿ. ಡಿಕ್ಲರೇಷನ್ ಕೊಟ್ಟರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಅಮೌಂಟ್ ಬರಲ್ಲ ಅಂತ ತಿಳಿಸಿದ್ದಾರೆ. ಡಿಕ್ಲರೇಷನ್ ಕೊಡೋದಕ್ಕೆ ಇಪ್ಪತ್ತೈದನೇ ತಾರೀಕುವರೆಗೂ ತಾರೀ ಟೈಮ್ ಇದೆ ನಿಮಗೆ. ಯಾರಾದರೂ ಡಿಕ್ಲರೇಷನ್ ಕೊಡೋಕ್ಕೆ ಬೇಕಿದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು self declaration ಕೊಡ್ತೀನಿ. ಮತ್ತು yuvanidhiಗೆ ಬೇಕಿದ್ದರೂ ಅಪ್ಲಿಕೇಶನ್ನ ಸಲ್ಲಿಸ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಚಾರ್ಜಸ್ ಕೂಡ ತಗೋತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಲೇಬೇಕು ಅಂತ ಯಾವುದೇ ರೀತಿ ಫೋರ್ಸ್ ಇರೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. Thank you for watching friends. ಇದೇ ರೀತಿಯ ವಿಡಿಯೋಗಳನ್ನು ನಾನು ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you.